ನಿಮ್ಮ ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಕವಿ ಯಾರು? Option A Kuvempu, B Bendre, C Govinda Pai, D Pampa. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಗೋವಿಂದ ಪೈ. ಕನ್ನಡದ ಮೊದಲ ಕವಿ ಗೋವಿಂದ ಪೈ. ನಿಮ್ಮ ಎರಡನೇ ಪ್ರಶ್ನೆ, ಪ್ರಪಂಚದ ಅತಿ ಬುದ್ಧಿವಂತ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಬಿ ಮೊಸಳೆ, ಸಿ ನರಿ, ಡಿ ಚಿಂಪಂಜಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಚಿಂಪಾಂಜಿ. ಪ್ರಪಂಚದ ಅತಿ ಬುದ್ಧಿವಂತ ಪ್ರಾಣಿ ಚಿಂಪಾಂಜಿ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೊಸ ವರ್ಷಕ್ಕೆ ಹಳದಿ ಬಣ್ಣದ ಒಳ ಉಡುಪನ್ನು ಹಾಕುವುದನ್ನು ಅದೃಷ್ಟವೆಂದು ನಂಬುತ್ತಾರೆ? Option A Italy, B Japan, C America, D Netherland. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಇಟಲಿ. ಇಟಲಿ ದೇಶದಲ್ಲಿ ಹೊಸ ವರ್ಷಕ್ಕೆ ಹಳದಿ ಬಣ್ಣದ ಒಳ ಉಡುಪನ್ನು ಹಾಕುವುದನ್ನು ಅದೃಷ್ಟವೆಂದು ನಂಬುತ್ತಾರೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ದುಬಾರಿ ರಕ್ತವನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಜಿರಳೆ, ಬಿ ಏಡಿ, ಸಿ ಆಮೆ, ಡಿ ಆನೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಏಡಿ. ವಿಶ್ವದಲ್ಲಿ ಅತ್ಯಂತ ದುಬಾರಿ ರಕ್ತವನ್ನು ಹೊಂದಿರುವ ಜೀವಿ ಏಡಿಯಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ಜಾಗಿಂಗ್ ಮಾಡುವುದನ್ನು ನಿಷೇಧಿಸಲಾಗಿದೆ? Option A France, B China, C Burundi, D Taiwan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬುರುಂಡಿ. ಬುರುಂಡಿ ದೇಶದಲ್ಲಿ ಜಾಗಿಂಗ್ ಮಾಡುವುದನ್ನು ನಿಷೇಧಿಸಲಾಗಿದೆ. ನಿಮ್ಮ ಆರನೇ ಪ್ರಶ್ನೆ, ಯಾವ ಹಕ್ಕಿಯು ಎಂದಿಗೂ ಗೂಡು ಕಟ್ಟುವುದಿಲ್ಲ? ಆಪ್ಷನ್ ಎ ಕಾಗೆ, ಬಿ ಕೋಗಿಲೆ, ಸಿ ನವಿಲು, ಡಿ ಗುಬ್ಬಚ್ಚಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಕೋಗಿಲೆ. ಕೋಗಿಲೆ ಹಕ್ಕಿಯು ಎಂದಿಗೂ ಗೂಡು ಕಟ್ಟುವುದಿಲ್ಲ. ನಿಮ್ಮ ಏಳನೇ ಪ್ರಶ್ನೆ, ಯಾವ ಹಕ್ಕಿಯು ತಲೆಯನ್ನು ಕೆಳಗೆ ಮಾಡಿ ಮಲಗುತ್ತದೆ? ಆಪ್ಷನ್ ಎ ಹದ್ದು, ಬಿ ಬಾವಲಿ, ಸಿ ಪಾರಿವಾಳ, ಡಿ ಗಿಳಿ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಬಾವಲಿ. ಬಾವಲಿಯು ತಲೆಯನ್ನು ಕೆಳಗೆ ಮಾಡಿ ಮಲಗುತ್ತದೆ. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ಹಣ್ಣನ್ನು ಹೆಚ್ಚು ವೈನ್ ತಯಾರಿಸಲು ಬಳಸುತ್ತಾರೆ? ಆಪ್ಷನ್ ಎ ಆಪಲ್, ಬಿ ದ್ರಾಕ್ಷಿ, ಸಿ ದಾಳಿಂಬೆ, ಡಿ ಕಿತ್ತಳೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ದ್ರಾಕ್ಷಿ. ದ್ರಾಕ್ಷಿ ಹಣ್ಣನ್ನು ಹೆಚ್ಚು ವೈನ್ ತಯಾರಿಸಲು ಬಳಸುತ್ತಾರೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ತಾಳಿಯನ್ನು ಕಟ್ಟುವಾಗ ಎಷ್ಟು ಗಂಟುಗಳನ್ನು ಹಾಕುತ್ತಾರೆ? ಆಪ್ಷನ್ ಎ 4 ಗಂಟು, ಬಿ 6 ಗಂಟು, ಸಿ 5 ಗಂಟು, ಡಿ 3 ಗಂಟು.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಮೂರು ಗಂಟು. ತಾಳಿಯನ್ನು ಕಟ್ಟುವಾಗ ಮೂರು ಗಂಟುಗಳನ್ನು ಹಾಕುತ್ತಾರೆ. ನಿಮ್ಮ 10ನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಆಪ್ಷನ್ ಎ 28, ಬಿ 30, ಸಿ 29, ಡಿ 32. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಮಗೆ ಕಮೆಂಟ್ ಮಾಡಿ.